Koim, amina koim. Nya. Nya.
Hello, ಹಾಂ ಸರ್ ಹೇಳಿ. ಹಾಂ ಸರ್ ಬೇಕು. ಐಬಿನಾ? ಹಾಂ ಸರ್ ಬೇಕು ಬೇಕು. 3000. ಸರಿ ಸರ್ ಆಯಿತು, ನೀವು ತಂದು ಕೊಡಿ, ನಾನು ಅಷ್ಟ್ರಲ್ಲಿ ಕಳಿಸ್ತೀನಿ ನಿಮ್ಗೆ. 3000 ಏನು ಮಾಡೋದು? ನೈನ್ ಕಟ್ ಮಾಡ್ತಾವನೆ. ಮಕ್ಕನ್ ಕಟ್ ಮಾಡ್ತಾವನೆ.
ಹಲೋ.
ಏಯ್ ಹಲೋ, ಯಾಕೆ ಕಟ್ ಮಾಡ್ತಾ ಇದೆಯಾ ಫೋನು?
ಇಲ್ಲ ಮಚ್ಚ, ಇಲ್ಲ, ಏನು ಹೇಳು?
ಚಿಕ್ಕ ಮುಚ್ಚು ನನ್ನ ಮಗನೇ, ಬಾತ್ರೂಮಲ್ಲಿ ಕುತ್ಕೊಂಡು ಬ್ಲೂ ಫಿಲಮ್ ನೋಡ್ತಾ ಇರ್ತೀನೋ ಅದಕ್ಕೆ. ಏನು ಬೇಡ, ಯಾರೋ ಕಾಲ್ ಮಾಡಿದ್ರು, ಎಣ್ಣೆ ಸಿಗುತ್ತಂತೆ ತಗೊಳ್ಳೋಣ, ಕಾಸಿದ್ರೆ ಕಳಿಸು.
ಮಚ್ಚ 1000 ರೂಪಾಯಿ ಇತ್ತು ಕಣೋ, 255 ರೂಪಾಯಿ ರೀಚಾರ್ಜ್ ಮಾಡಿಸ್ದೆ, ಶೆಟ್ಟಿಗೆ 400 ರೂಪಾಯಿ ಕೊಟ್ಟೆ, ಆಮೇಲೆ ಮಿಕ್ಕಿರೋ 45 ರೂಪಾಯಿ ಐತೆ.
ಓ ಹಂಗಾ?
ನಿಜ ಮಚ್ಚ, ಬೇಕಾದ್ರೆ ಸ್ಕ್ರೀನ್ಶಾಟ್ ಕಳಿಸ್ತೀನಿ ನೋಡು.
ಸರಿ ಸರಿ, ಏನು ಕಳಿಸ್ಬೇಡ, ನಾನು ಶೆಟ್ಟಿ ಹತ್ರ ಹಾಕಿಸ್ಕೊತೀನಿ, ನಿನ್ನ ಬಿಲ್ಡಿಂಗ್ ಹತ್ರ ಬಂದ್ಬಿಡು.
ಹ್ಞೂ ಸರಿ ಮಚ್ಚ.
उठाइए ना, उठाइए ना, उठाइए ना, उठाइए ना।
ಬೆಳಿಗ್ಗೆ ಬೆಳಿಗ್ಗೆ ಯಾಕೆ ಕಾಲ್ ಮಾಡಿ ಸಾಯ್ತಾರ ಬ್ಯಾವರ್ಸಿಗಳು.
ಹಲೋ ಶೆಟ್ಟಿ.
ಹಾಂ ಹೇಳು ಕರ್ಣ.
ಕಾಸಿದ್ರೆ ಕಳಿಸು 1000.
ಯಾಕೆ?
ಎಣ್ಣೆ ತಗೊಳ್ಳೋದಕ್ಕಲೇ.
ಏನು ಎಣ್ಣೆನಾ? ಸರಿ, ತಗೊಳ್ದೆಲ್ಲ ತಗೊಳ್ತೀಯ, ಸಿಟ್ಟಿಂಗ್ ಎಲ್ಲ ಕಣ. ಆಚೆ ಹೋದ್ರೆ ಪೊಲೀಸ್ ಅವರ ಕಾಟ.
ಏಯ್ ಎಲ್ಲೂ ಇಲ್ಲ ಬಾ, ಯಾರೂ ಬರಲ್ಲ, ಬಿಲ್ಡಿಂಗ್ ಮೇಲೆ ಹಾಕೋಣ.
ಎಣ್ಣೆ ಲಿವರ್ಗೆ ಬಿದ್ದು ತುಂಬ ದಿನ ಆಯಿತು. ಸರಿ ಬಾ. ಅವನಲ್ಲಿ ರಾಕಿ?
ಏ ಅವ್ನಿಗಾಗಲೇ ಹೇಳಿದ್ದೀನಿ, ಅಲ್ಲಿರ್ತಾನೆ, ನಾವು ಹೋಗೋಣ ಬಾ.
ಸರಿ ಬರ್ತೀನಿ. ನಿದ್ದೆ ಮಾಡೋಕ್ಕೂ ಬಿಡಲ್ಲ ಬ್ಯಾವರ್ಸಿಗಳು.
ಹಾಂ ಸರಿ ಸರ್, ಕಳ್ಸಿದ್ದೀನಿ ಕಾಸು. ನೋಡ ಇಲ್ಲಿ ಆಗಲೇ ಕಾಯ್ತಾವ್ ನೀನು.
ಹ್ಞೂ ಮಗ, ಕರೆಕ್ಟು.
ಅಯ್ಯೋ.
ನನ್ನ ಮಗ ಆಗಲೇ ಕಾಯ್ತಾ ಇದ್ದಾನೆ.
ಏಯ್ ಏನೋ ಇಲ್ಲೂ ಇದೇ ಕೆಲಸನೇನೋ?
ಏ ಕುತ್ಕೊಳ್ರ.
ಏಯ್, ಅವನು ಗೊತ್ತಿರೋ ವಿಷಯನೇ ಮರೆ, ಅದು ಬಿಟ್ಟಾಕು.
ನೀವೇನ್ ಸಾಚಗಳ? ಅಯ್ಯೋ.
ಛೇ
ಮಚ್ಚ ಸೈಡ್ಸೇ ಇಲ್ವಲ್ಲೋ?
ಮಚ್ಚ, ನಿಮ್ಮ ಅಪ್ಪನ ಹೆಸ್ರೇನೋ ಮರ್ತೋದೆ.
ಮುತ್ತುರಾಯಪ್ಪ.
ಏ ನಿಮ್ಮ ಅಪ್ಪನ ಮುತ್ರಾಯಪ್ಪ ತೆಗಿತಾನಲ್ಲ ಅಂಗಡಿ.
ಏಯ್, ನಿನ್ನ ಎದೆಗೆ ಇದು ಸಿಕ್ಕಿದ್ದೆ ಹೆಚ್ಚು, ಮುಚ್ಕೊಂಡು ಕುಡಿಯಲೇ.
ನಂಗಂತೂ ಮಿಯಾ ಖಲೀಫನ್ ಮೀಟ್ ಮಾಡ್ದಷ್ಟೇ ಖುಷಿ ಆಯ್ತು.
ಒಂದ್ ಪೆಗ್ಗಿಗೆ ಮಿಯಾ ಖಲೀಫನ ಮೀಟ್ ಆಗಿದಷ್ಟಂದ್ರೆ.
ಇನ್ನ ಒಂದು ಕ್ವಾರ್ಟರ್ ಹೊಡೆದ್ರೆ ಮಿಯಾ ಖಲೀಫ ನಮ್ಮ ಹಾಡ್ದಷ್ಟೇ ಖುಷಿ ಆಗುತ್ತಲ್ಲ. ಮಚ್ಚ ಅದೇ ಖುಷಿಗೆ ಹಾಡಾಕು.
ಏನೇ ಹೇಳಿ ಮಚ್ಚ, ಇಂಥ ಲಾಕ್ಡೌನಲ್ಲಿ ಎಣ್ಣೆ ಹೊಡೆಯೋದಂದ್ರೆ ಗ್ರೇಟು. ಅದು ಪೊಲೀಸವರ ಕಣ್ತಪ್ಪಿಸಿ.
ನಾ ಅಕ್ಕನ್ ಏನು ಗ್ರೇಟು, ಬಂದ್ರು ಪೊಲೀಸರು ಓಡ್ರಿ ಓಡ್ರಿ ಓಡ್ರಿ.
ಏಯ್ ಹಿಡೀರಿ ಹಿಡೀರಿ. ಏಯ್ ಕೊಡ್ರಿ ಇಲ್ಲಿ.
Sir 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 ಇಲ್ಲ ಸರ್, ಇಲ್ಲ ಸರ್, ಸರ್ ಆಯ್ತು ಸರ್, ಸರ್ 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 ಬೇಡ ಸರ್ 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 ಕರ್ಸಿನ್ ಸರ್, ಕರ್ಸಿನ್ ಸರ್, ಇಲ್ಲ ಸರ್, ಇಲ್ಲ ಸರ್ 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 ಆಯ್ತು ಸರ್, ಕರ್ಸಿನ್ ಸರ್.
ತರ್ಸೋ ತರ್ಸೋ ಅವ್ರನ್ನ ತರ್ಸು. ಮಕ್ಕಳ ಎಣ್ಣೆ ಹೊಡಿತೀರಾ? ಹಾ, ಎಣ್ಣೆ ಹೊಡಿತೀರಾ ಲಾಕ್ಡೌನ್ ಟೈಮಲ್ಲಿ? ಹಾ,
ಸರ್ ಒಂದು 5 ನಿಮಿಷ ಇರ್ರಿ ಸರ್, ಬರ್ತಾರ ಅವರೇ.
ಸುಮ್ಮನೆ ಬಿಡಬಾರ್ದು ಕಣ್ರಿ ಇವ್ರನ್ನ.
ಹೌದು ಸರ್.
ఆ పక్కా నాదే, ఈ పక్కా నాదే, తలపైన ఆకాశం ముక్కా నాదే.
Sir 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 sir
Sir sir sir sir sir sir sir sir
ನಾಟಕ ಮಾಡ್ತೀರೇನಾ? ಹಾ, ಲಾಕ್ಡೌನ್ ಅಂತ ಇಡೀ ದೇಶನೇ ಮನೇಲಿದ್ರೆ ನನ್ನ ಮಕ್ಕಳ ಹೊರಗಡೆ ಬಂದು ಎಣ್ಣೆ ಹೊಡಿತೀರಾ? ಹಾ ಹಾ, ಮಕ್ಕಳ ಎಣ್ಣೆ ಪಾರ್ಟಿ, ಹಾ ಎಣ್ಣೆ ಪಾರ್ಟಿ
ಅಮ್ಮ sir sir
ಮಕ್ಕಳ ಏನ ಹಂಗ್ ನೋಡ್ತೀಯಲ್ಲೇ
ಜೀವದ ಮೇಲೆ ಒಂಚೂರು ಭಯ ಇಲ್ವೇನ್ರ ನಿಮ್ಗೆ?
ಸಾರ್ ಸಾರ್
ನನ್ನ ಮಕ್ಕಳ,
ನನ್ನ ಮಕ್ಕಳ.
ಸಾರ್ ಎಲ್ರು ಯಾವ್ದ್ಯಾವ್ದೋ ರೋಗ ಬಂದು ಸತ್ತೋಗ್ತಾವ್ರೆ ಸಾರ್. ನಾವು ಇದ್ದಷ್ಟು ದಿವಸ ಕುಡ್ಕೊಂಡು ತಿನ್ಕೊಂಡು ಆರಾಮಾಗಿರ್ಬೇಕು ಸಾರ್.
ನನ್ನ ಮಗನೇ, ನೀತಿ ಪಾಠ ಹೇಳ್ತಾ ಇದೀಯಾ? ನೀತಿ ಪಾಠ ನೀವು ಮಾಡ್ತಾ ಇರೋದೇ ತಪ್ಪು ಕೆಲಸ. ನೀತಿ ಪಾಠ.
ಕುಡ್ಕೊಂಡ್ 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 ಮಕ್ಕಳ ಲೇ
sir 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 sir.
ಏಯ್ ಫೋನ್ ಕೊಡ್ರ, ಕೊಡ ಫೋನು.
ನನ್ನ ಮಕ್ಕಳ ಇಸ್ಕಳ್ರಿ.
ಲಾಕ್ ಓಪನ್ ಮಾಡು ಬೋಳಿ ಮಗನೇ, ಓಪನ್ ಮಾಡು. ಎಷ್ಟೈತೆ ಅಕೌಂಟಲ್ಲಿ? ಇಲ್ಲಿ ನೋಡಿ ಸರ್, ಎಣ್ಣೆ ಹೊಡೆದಲ್ದೆ ವಿಡಿಯೋ ನೋಡಿ ಬ್ಲೂ ಫಿಲಮ್ ನೋಡ್ತಾ ಇದ್ದಾರೆ.
ಬ್ಲೂ ಫಿಲ್ಮ್, ಹಾ ನನ್ನ ಮಕ್ಕಳ ಬ್ಲೂ
ನಾನಲ್ಲ ಸರ್, ಅವನು sir, ಅವನು ಸರ್.
blue film blue film. ಹಾ ನನ್ನ ನಿಮ್ಮ ಮನೆಯವ್ರಿಗೆ ಫೋನ್ ಹಾಕು, ಫೋನ್ ಹಾಕು, ನಿಮ್ಮ ಮನೆಯವ್ರಿಗೆ ಫೋನ್ ಹಾಕು, ಹಾಕು. ಏಯ್ ಹಾಕ್ಸ್ರಿ
ಸರ್, ದುಡ್ಡು ಬೇಕಂದ್ರೆ ಕೊಡ್ತೀನಿ ಸರ್.
ದುಡ್ಡು. ಏಯ್ ನಂಬರ್ ಹೇಳ್ರಿ.
ಏಯ್ ನಂಬರ್ ಹೇಳ್ತೀನಿ, ಫೋನ್ ಪೇ ಮಾಡು.
ಹೇಳಿ ಸರ್.
ಎಷ್ಟು ಮಾಡಲಿ ಸರ್?
ಎಷ್ಟು ಮಾಡ್ತೀಯಾ? ಮಾಡ್ರಿ.
ಸರ್ ಸರ್ 3000 ಮಾಡಿದ್ದೀನಿ ಸರ್.
ನನ್ನ ಮಕ್ಕಳ, ಇನ್ನೊಂದ್ಸಲ ಈ ಥರ ಏನಾರ ಮಾಡೋದು ಕಾಣಿಸ್ಕೊಂಡ್ರೆ ಆ ಅಡ್ಡಡ್ಡ ಉದ್ದುದ ನನ್ನ ಮಕ್ಕಳ. ಲಾಕ್ಡೌನ್ ಮುಗಿಯೋ ತನಕ ಎಲ್ಲಾದ್ರೂ ಕಾಣಿಸ್ಕೊಂಡ್ರೆ ಇಲ್ಲೋಡಿಲ್ಲಿ ಮೂರು ಜನಕ್ಕೂ ಹೇಳ್ತಾ ಇರೋದು.
ಹಾಂ, ಆಯ್ತು ಸರ್.
ನಡೀರಿ ನಡೀರಿ ನನ್ನ ಮಕ್ಕಳ. ಏ ನಡೀರಿ, ಎಣ್ಣೆ ಎಣ್ಣೆ ಎತ್ಕೊಳ್ರಿ.
ಏಯ್ ಬಿಡೋ ಬಿಡೋ, ಹಾಕ್ತೀನಿ ನೋಡು.
ಓಯ್ ಕೊಡ.
ಎಲ್ಲ ನಿನ್ನಿಂದನೇ ಬೇವರ್ಸಿ.